ಇಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಪರಸ್ಪರ ವಾದ ನಡೆದು ಕೊನೆಗೆ ಪೊಲೀಸ್ ಇಲಾಖೆ ಸಿಬ್ಬಂದಿಯಾದ ಮಹೇಶ ಚಕ್ರಸಾಲಿ ಎಂಬುವರು ನಂದೀಶ ಚಕ್ರಸಾಲಿ ಎಂಬ ಸೋದರನ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಗಾಯಾಳುಗಳನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಇಲಾಖೆಯವರು ತನಿಖೆ ಕೈಗೊಂಡಿದ್ದಾರೆ. ರಾಜು ಸುರುಣಿಗಿ, Siddi TV, ಲಕ್ಷ್ಮೇಶ್ವರ.
ಪೊಲೀಸ್ ರೀ, ಮಹೇಶ್ ಚಕ್ರಸಾಲಿ ರೀ. ಬೆಳಗ್ಗೆ 9ಕ್ಕೆ ರೀ. ನಾವು ಬೇರೆ ಕಡೆ ಮನಿ ಮಾಡೀವ್ರಿ, ಶಿಫ್ಟ್ ಮಾಡೀವ್ರಿ.
ಗೊತ್ತಿಲ್ರಿ.
ನಮ್ಗೆ ಗೊತ್ತಿಲ್ರಿ, ನಾವು ಈಗ ಬಂದೀವ್ರಿ.
ಅದೇನ್ ಮಾಡ್ಬೇಕು ನಾನು ಮಾಡ್ಕೋಬೇಕು ಗೊತ್ತೈತೆ ಅಂತ ಹೇಳಿ ಇವ್ನ ಕೂಟ ಕುಸ್ತಿ ಬಿದ್ದಾನ, ಜಗಳ ಮಾಡಿ.
ಬೇಕಂತ ಕುಸ್ತಿ.
ಆಮೇಲೆ ಓಣಾಗ ದಿನ ಕಿರಿಕಿರಿ ಅವ್ನು ಹೆಣ್ಮಕ್ಳಿಗೆ ಹೆಂಗ್ ಬೇಕಂಗ್ ಮಾತಾಡೋದು, ಗಂಡಸೂರು ಯಾರು ಹೆಂಗಸೂರು ಮುಂದ ನಾಳೆ ಅವ ಏನಂತನ್ರಿ ಅದ್ರಿಲ್ಲ ಅಂತ ಕೇಳ್ತಾನ ದಿನ ಒಂದು ಅಂದ್ರ ಅಧಿಕಾರ ಐತೆ ಅಂತ ಹೇಳಿ ಅವ ಇಷ್ಟೊಂದು ಟಾರ್ಚರ್ ಮಾಡತ್ತಾನ ಓಣ್ಯಾಗ ಎಲ್ಲರಿಗೂ ರೀ.
ನನ್ನ ಮಕ್ಳು ಏನಾರ ನಿನ್ನ ಸೇವ್ ಮಟ್ಟ ಹೋಗ್ತೇನೆ ಅಂತ ಹೇಳು.
ಆಯ್ತು ಸರ್, ನನ್ಗೆ ಏನಾಯ್ತು ಮುಂದೆ ಬರ್ತೀವಿ ಸರ್. ನನಗೆ ಇತ್ತ ಕರ್ಕೊಂಡ್ ಬಂದ್ರು ಸರ್, ನನಗೆ ಪ್ರಜ್ಞೆನೇ ಹೋದ್ ಸರ್.
ಎಲ್ಲಿ ಅವ್ರು ಎಲ್ಲಿರ್ತಾರ?
ಅವ್ನು ನೋಡ್ರಿ ಸರ, ನೆಟಿವ್ ಪ್ಲೇಸ್ ಇದೆ ರೀ.
ಇವನು ಸಾಕ್ಷಿ ಅದಾನ್ರಿ ಅಣ್ಣನ.
ನೆಟಿವ್ ಪ್ಲೇಸ್ ಇಲ್ಲಿ ಹೊಂಡ್ರಿ ಅವ, ನಮ್ಮ ರಿಲೇಶನ್ಶಿಪ್ ರೀ ಅವ. ಅವ್ನ ನೌಕರಿ ಬಂದಿದ್ದು ರೋಣಕ್ ಹೋಗ್ಯಾನ್ರಿ, ಗದಗ ಆಗಿತ್ತು ರೋಣಕ್ ಟ್ರಾನ್ಸ್ಫರ್ ಮಾಡ್ಕೊಂಡು ಹೆಂಡತಿ ಗಂಡ ಮಕ್ಕಳು ಅಲ್ಲೇ ಅದಾರ ರೀ.
ಒಂದೊಂದು ಗಡಿಗೆ.
ಒಂದು
ಜೀವ ಬೆದರಿಕೆ ಕೊಟ್ಟಾನ ಸರ್ ನಮ್ಗೆ.